ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗುರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಈ ಹನ್ನೆರಡು ರಾಶಿಯವರಿಗೆ, ಅಂದರೆ ದ್ವಾದಶ ರಾಶಿಯವರಿಗೆ ಫಲಾಫಲಗಳೇಗಿದೆ, ಅದೃಷ್ಟ ಎಷ್ಟಿದೆ, ದುರಾದೃಷ್ಟ ಎಷ್ಟಿದೆ, ಶುಭ ಫಲಗಳೆಷ್ಟಿದೆ, ಅಶುಭ ಫಲಗಳೆಷ್ಟಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಎಲ್ಲರಿಗೂ ಒಂದು ಆಸೆ, ಎರಡು ಸಾವಿರದ ಇಪ್ಪತ್ತೈದು ನನ್ನ ರಾಶಿಗೆ ಹೇಗಿರುತ್ತಪ್ಪ, ನನ್ನ ರಾಶಿಗೆ ಹೇಗಿರುತ್ತಪ್ಪ, ನನ್ನ ರಾಶಿಗೆ ಹೇಗಿರುತ್ತಪ್ಪ ಅಂತ. ನೋಡಿ, ಈ ಸಿಂಹರಾಶಿಯವರಿದ್ದಾರಲ್ಲ, ಇವ್ರು ಯಾವಾಗಲೂ ಸ್ವಲ್ಪ ಅಗ್ರೆಸಿವ್ ಲೀಡರ್ಶಿಪ್ ಕ್ವಾಲಿಟಿ, ನಂದೇ ನಡಿಬೇಕು ಅನ್ನುವಂಥದ್ದು ಇರುತ್ತೆ. ಸ್ವಂತವಾಗಿ ಏನಾದ್ರು ಮಾಡಬೇಕು, ಸ್ವಂತವಾಗಿ ಬದುಕಬೇಕು, ಸ್ವಂತವಾಗಿ ಜೀವನವನ್ನು ಕಟ್ಕೋಬೇಕು, ನಾನೇ ಒಂದು ಹತ್ತು ಜನಕ್ಕೆ ಕೆಲಸ ಕೊಡಬೇಕು, ಈ ಥರದ್ದೆಲ್ಲವೂ ಕೂಡ ಸಿಂಹರಾಶಿಯವರ ಗುಣಧರ್ಮಗಳಿರ್ತದೆ. ಆದರೆ ಕಳೆದ ಒಂದು ವರ್ಷಗಳಿಂದ ಅನೇಕ ಸಮಸ್ಯೆಗಳನ್ನು ಅನುಭವಿಸಿದ್ರಿ. ಏಳನೇ ಮನೆ ಶನಿ ಇರೋದ್ರಿಂದ ಇನ್ನೇನು ಮದುವೆ ಆಯಿತು ಅನ್ನೋ ಟೈಮಲ್ಲಿ ಕ್ಯಾನ್ಸಲ್ ಆಗಿರುವಂಥದ್ದು, ಮತ್ತು ಒಂದಷ್ಟು ಆರೋಗ್ಯದ ಸಮಸ್ಯೆಗಳು, ಹೆಂಡತಿಯ ಅಥವಾ ಗಂಡನ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಅನುಭವಿಸಿರುವಂಥದ್ದು, ಈ ಥರ ಅನೇಕ ಸಮಸ್ಯೆಗಳನ್ನು ಅನುಭವಿಸಿ ಬೇಸತ್ತಿದ್ದೀರಿ ನಿಮ್ಮ ಜೀವನದಲ್ಲಿ. ಮತ್ತು ಕಳೆದ ಒಂದು ವರ್ಷದಿಂದ ಗುರು ಹತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾಯಿದ್ರು. ಸಾಮಾನ್ಯವಾಗಿ ಗುರು ಹತ್ತನೇ ಮನೆಯಲ್ಲಿ ಸಂಚಾರ ಮಾಡುವಾಗ ವ್ಯವಹಾರ ನಷ್ಟವನ್ನು ಕೊಡ್ತಾರೆ. ಇನ್ನೇನು ಬಾಯಿಗೆ ಬಂದು ತುತ್ತು ಊಟ ಮಾಡೋಕ್ಕಾಗಲಿಲ್ಲಪ್ಪ, ಕೈಗೆ ಬಂದಿದೆ, ಇನ್ನೇನು ಊಟ ಮಾಡಬೇಕು ಅನ್ಕೋತಾ ಇದ್ದೀವಿ, ಬಾಯಿ ಒಳಗಡೆ ಆಗ್ತಾ ಇದ್ದೀವಿ, ಆಗ್ತಾ ಯಾರೋ ಬಂದರು ಉಗಿಬೇಕಾದಂಥ ಪರಿಸ್ಥಿತಿ ಬಂತು, ಉಳಿ ಸಿಕ್ಬಿಡ್ತು ಅನ್ನುವಂಥ ಒಂದು ಪರಿಸ್ಥಿತಿ. ಅದರಿಂದ ವ್ಯವಹಾರದಲ್ಲಿ ಅನೇಕ ಸಮಸ್ಯೆಗಳನ್ನು ನೀವು ಅನುಭವಿಸಿದಿರಿ, ಫೈನಾನ್ಷಿಯಲಿ ಪ್ರಾಬ್ಲಮ್ನ ಅನುಭವಿಸಿದಿರಿ, ವೃತ್ತಿಯಲ್ಲಿ ಅನೇಕ ತೊಂದರೆಗಳನ್ನು ನೀವು ಅನುಭವಿಸಿದಿರಿ. ಇದೆಲ್ಲವೂ ಕೂಡ ಮೇ ಹದಿನಾಲ್ಕನೇ ತಾರೀಕುವರೆಗೂ ಹಾಗೇ ಕಂಟಿನ್ಯೂ ಆಗುತ್ತೆ.
ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀರಿ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಿ, ಕಾರ್ ತಗೋಬೇಕು ಅಂದ್ಕೊಂಡಿದ್ದೀರಿ, ವ್ಯವಹಾರ ಮಾಡಬೇಕು ಅಂದ್ಕೊಂಡಿದ್ದೀರಿ, ಹೊಸ ಸ್ಟಾರ್ಟಪ್ ಮಾಡಬೇಕು ಅಂದ್ಕೊಂಡಿದ್ದೀರಿ, ಕೆಲಸ ಬದಲಾಯಿಸಬೇಕು ಅಂದ್ಕೊಂಡಿದ್ದೀರಿ, ಗುಡ್, ಎಲ್ಲವನ್ನ ಮಾಡಿ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಆದಮೇಲೆ ಮಾಡಿ. ಯಾಕೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ನಿಮಗೇನಾಗುತ್ತೆ, ಗುರುಬಲ ಬರ್ತದೆ. ಹನ್ನೊಂದನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾರೆ. ಈ ಹನ್ನೊಂದನೇ ಮನೆಯಲ್ಲಿ ಗುರು ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ರೀತಿಯ ಅನುಕೂಲಗಳಾಗತ್ತೆ, ದೈವ ಅನುಗ್ರಹ ಆಗುತ್ತೆ, ಅದರಿಂದ ವಿಶೇಷವಾದಂಥ ಫಲಗಳು ಪ್ರಾಪ್ತಿಯಾಗುತ್ತೆ. ಆದರೆ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಶನೇಶ್ವರ ಸ್ವಾಮಿ ಅಷ್ಟಮಕ್ಕೆ ಹೋಗ್ತಾ ಇದ್ದಾರೆ. ಇದು ಸಿಂಹರಾಶಿಯವ್ರಿಗೆ ಒಳ್ಳೇದಲ್ಲ. ಯಾಕಂದರೆ ಸಿಂಹರಾಶಿಗೆ ರವಿ ಅಧಿಪತಿ, ಶನಿ ಬಂದು ಶತ್ರುಗ್ರಹ ಆಗುತ್ತೆ ಆ ಸಿಂಹರಾಶಿಗೆ. ರವಿ ಶನಿ ಯಾವಾಗಲೂ ಎಗೆನೆಸ್ಟ್. ಅಷ್ಟಮಕ್ಕೆ ಸಂಚಾರ ಮಾಡೋದ್ರಿಂದ ಅಷ್ಟಮ ಭಾವ ದೀರ್ಘ ರೋಗಗಳು, ಆಯುಷ್ಯ ಭಾವ, ಅಪಮೃತ್ಯು ಭಯ ಭಾವ, ಗಂಡಾಂತರ ಭಾವಗಳು ಅಂತ ಕರಿತೀವಿ ಎಂಟನೇ ಭಾವವನ್ನು. ಅದರಿಂದ ಸ್ವಲ್ಪ ಬಿದ್ದು ಗಿದ್ದು ಏಟ್ ಮಾಡ್ಕೊಳ್ಳುವಂಥದ್ದು, ಅಥವಾ ಯಾವಾಗೋ ಇದ್ದಂಥ ಕಾಯಿಲೆಗೆ ಇವಾಗ ಶಸ್ತ್ರಚಿಕಿತ್ಸೆ ಆಪ್ರೇಷನ್ ಮಾಡುವಂತಹ ಒಂದು ಪರಿಸ್ಥಿತಿ ಬರುವಂಥದ್ದು, ಅನಾರೋಗ್ಯ ಬರುವಂಥದ್ದು, ಚರ್ಮ ಬಾಧೆ ಪೀಡಿಸುವಂಥದ್ದು, ಮಂಡಿ ನೋವು ಕಾಲು ನೋವು ಬರುವಂಥದ್ದು, ಏರ್ ಲಾಸ್ ಆಗುವಂಥದ್ದು, ಈ ಥರ ಅನೇಕ ಸಮಸ್ಯೆಗಳನ್ನು ಸಿಂಹರಾಶಿಯವರು ಅನುಭವಿಸ್ಬೇಕಾಗ್ತದೆ. ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಾದರೆ ಸ್ವಲ್ಪ ಗರ್ಭಕೋಶದ ತೊಂದರೆ, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ಗಳಾಗುವಂಥದ್ದು, ಮದುವೆ ವಿಚಾರದಲ್ಲಿ ವಿಳಂಬ ಆಗುವಂಥದ್ದು ಈ ಥರದ್ದಾಗತ್ತೆ. ವಿಳಂಬ ಆದರೂ ಗುರುಬಲ ಇರೋದ್ರಿಂದ ಮೇ ಹದಿನಾಲ್ಕನೇ ತಾರೀಕು ನಂತರ ಆಗತ್ತೆ. ಆದರೆ ಸೇಮ್ ಟೈಮಲ್ಲಿ ಈ ಥರ ಕೂಡ ಪ್ರಾಬ್ಲಮ್ ಆಗುತ್ತೆ. ಮತ್ತು ಸಪ್ತಮಾಧಿಪತಿ ಅಷ್ಟಮಕ್ಕೆ ಹೋಗೋದ್ರಿಂದ ವೆರಿ ಇಂಪಾರ್ಟೆಂಟ್ ಥಿಂಗ್, ನಿಮ್ಮ ಪಾರ್ಟ್ನರ್ ಜೊತೆ ಹುಷಾರಾಗಿರಿ. ನೀವು ಯಾರ ಜೊತೆನಾದರೂ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ದೀರಾ ಅಂದರೆ ಪರ್ಸೆಂಟೇಜ್ ಆಫ್ ನೈಂಟಿ ಅವರು ನಿಮಗೆ ಮೋಸ ಮಾಡುವಂಥ ಸಾಧ್ಯತೆಗಳಿರ್ತದೆ. ಅಥವಾ ಮೋಸ ಮಾಡುವ ಉದ್ದೇಶ ಇಲ್ಲ ಅಂದ್ರೂ ನೀವು ಮಾಡುವಂಥ ವ್ಯವಹಾರ ಲಾಸಾಗಿ ಆ ದುಡ್ಡು ವಾಪಸ್ ಬರದಿರುವಂಥ ಒಂದು ಪರಿಸ್ಥಿತಿ ಆಗ್ತದೆ. ಭಾಳ ಎಚ್ಚರಿಕೆಯನ್ನು ನೀವು ತಗೋಬೇಕಾಗ್ತದೆ. ಇನ್ನು ರಾಹು ಏಳನೇ ಮನೆ, ಲಗ್ನಕ್ಕೆ ರಾಹು ಕೇತುಗಳು ಬರ್ತಾ ಇದ್ದಾರೆ. ಅದರಿಂದ ನೀವೇನಂತಂದರೆ ಸ್ವಲ್ಪ ಗಂಡ ಹೆಂಡತಿ ವಿಚಾರದಲ್ಲಿ ಕಿರಿಕಿರಿ ಆಗುವಂಥ ಸಾಧ್ಯತೆಗಳಿರ್ತದೆ. ವ್ಯಾವಹಾರಿಕವಾಗಿ ಪಾಲುದಾರಿಕೆ ವಿಚಾರದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಆಗುವಂಥ ಪರಿಸ್ಥಿತಿ ಇರ್ತದೆ. ಬಟ್ ಲಗ್ನಕ್ಕೇತು ಬರೋದ್ರಿಂದ ಒಂದಷ್ಟು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಕೂಡ ನೀವು ಖಂಡಿತವಾಗಿಯೂ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕು ನಂತರ ಮಾಡ್ತೀರಿ, ಡೌಟ್ ಬೇಡ. ಮತ್ತು ಸಿಂಹರಾಶಿಯವ್ರಿಗೆ ಒಂದು ವಿಶೇಷ ಏನಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ವಲ್ಪ ಆಧ್ಯಾತ್ಮ ಚಿಂತಕರಾಗುವಂಥದ್ದು, ಸ್ವಲ್ಪ ಸ್ಪಿರಿಚುಯಾಲಿಟಿ ಈ ಥರ ಪ್ರೋಗ್ರಾಮ್ಗಳನ್ನು ಜಾಸ್ತಿ ನೋಡುವಂಥದ್ದೆಲ್ಲವೂ ಕೂಡ ಆಗ್ತದೆ. ನೀವು ಮಾಡಬೇಕಾಗಿರುವಂಥ ಪರಿಹಾರಗಳೇನಪ್ಪ ಅಂತಂದರೆ, ಒಂದು ವಿಶೇಷವಾಗಿ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ತುಂಬ ದೂರಕ್ಕೆಲ್ಲೂ ಸಿಗಲಿಲ್ಲ ಅಂದರೆ ಕೊನೆ ಪಕ್ಷ ಮೈಸೂರಿನ ನಿಮಿಷಾಂಬ ಕ್ಷೇತ್ರದಲ್ಲಿ ಸೂರ್ಯಸ್ವಾಮಿಯ ಸೂರ್ಯನಾರಾಯಣ ಸ್ವಾಮಿ ದೇವರಿರೋದ್ರಿಂದ ಅಲ್ಲಿ ಹೋಗಿ ಒಂದು ಅರ್ಚನೆ, ಒಂದು ಪೂಜೆಯನ್ನು ಮಾಡಿಸ್ಕೊಬನ್ನಿ. ಪ್ರತಿ ಭಾನುವಾರದ ದಿನ ಟೆರೆಸ್ ಮೇಲೆ ಹೋಗ್ಬಿಟ್ಟು ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂಥ ಕೆಲಸವನ್ನು ಮಾಡಿ, ಮಿಸ್ ಮಾಡದೆ.
ಮತ್ತು ಭಾನುವಾರದ ಶಿ ದಿನ ಗೋಧಿ ದಾನ ಮತ್ತು ಶಿವನ ದರ್ಶನವನ್ನು ಮಾಡಿ. ಜೊತೆಗೆ ಅಷ್ಟಮಕ್ಕೆ ಶನಿ ಹೋಗ್ತಾ ಇರೋದ್ರಿಂದ ಆರೋಗ್ಯದ ಸಮಸ್ಯೆಯನ್ನು ಕೊಡ್ತಾ ಇರೋದ್ರಿಂದ ಕೊನೆ ಪಕ್ಷ ಆರು ತಿಂಗಳ ಗ್ಯಾಪಲ್ಲಿ ಕೊನೆ ಪಕ್ಷ ದೇವಸ್ಥಾನದಲ್ಲಾದರೂ ಪರವಾಗಿಲ್ಲ, ಒಂದು ಮೃತ್ಯುಂಜಯ ಶಾಂತಿ, ಒಂದು ಶನಿ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಇದರಿಂದ ಈ ಶನಿ ದೋಷಗಳು ಕಮ್ಮಿ ಆಗುತ್ತೆ. ಓವರಾಲ್ ಈ ಸಿಂಹರಾಶಿಯವ್ರಿಗೆ ಹೇಗಿದೆ ಅಂದರೆ ಫಿಫ್ಟಿ ಫಿಫ್ಟಿ, ಐವತ್ತು ಪರ್ಸೆಂಟ್ ಶುಭ ಫಲ ಇದೆ, ಐವತ್ತು ಪರ್ಸೆಂಟ್ ಅಶುಭ ಫಲ ಇದೆ. ಅದರ ಜೊತೆಗೆ ಎಚ್ಚರಿಕೆ ಏನಂತಂದರೆ, ದಯವಿಟ್ಟು ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡು ನಿಮ್ಮ ದಶಾಭುಕ್ತಿ ಹೇಗಿದೆ, ಅದರ ಜೊತೆಗೆ ಗೋಚಾರ ಈ ಥರ ಇರೋದ್ರಿಂದ ದಶಾಭುಕ್ತಿ ಆದರೂ ನಮಗೆ ಸಪೋರ್ಟ್ ಮಾಡ್ತಾ ಇದೆಯಾ ಅನ್ನುವಂಥ ವಿಚಾರಗಳನ್ನು ತಿಳ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತಾ ಇದ್ದೇನೆ. ನಿಮಗೆ ಸಂಚಿಕೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ. ಆ ಮಲೆಮಹದೇಶ್ವರನ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು ನೂರ ಎಂಟು ಕವಡೆ, ಇಪ್ಪತ್ತೈದು ಕವಡೆ, ಹನ್ನೆರಡು ಕವಡೆ, ಹತ್ತು ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.